ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುದ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 41ನೇ ಪಾತ್ರ ಉಲೂಪಿ ಎಂಬುವರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ. ಅರ್ಜುನನಿಗೆ ಚಿತ್ರಾಂಗದೆ, ಸುಭದ್ರೆ, ದ್ರೌಪದಿಯರೇ ಅಲ್ಲದೆ ಉಲೂಪಿ ಎಂಬ ಪತ್ನಿಯೂ ಇದ್ದಳು. ಚಿತ್ರಾಂಗದೆಯ ಮಗ ಬಬ್ರುವಾಹನನು ಅರ್ಜುನನನ್ನು ಯುದ್ಧದಲ್ಲಿ ಕೊಲ್ಲುವ ವಿಷಯ ಅಶ್ವಮೇಧಿಕ ಪರ್ವದಲ್ಲಿ ಬರುತ್ತದೆ ಅಷ್ಟೇ. ಆಗ ಸಂಜೀವನ ಮಣಿಯನ್ನು ತರಿಸಿ ಅರ್ಜುನನನ್ನು ಬದುಕಿಸಿದ ಧೀರ ಮಹಿಳೆ ಇವಳು. ಉಲೂಪಿ ಗಂಗಾನದಿಯ ತಟಕ್ಕೆ ಸ್ನಾನಕ್ಕೆಂದು ಬಂದವಳು. ತೀರ್ಥಯಾತ್ರಾ ನಿಮಿತ್ತ ಅಲ್ಲಿಗೆ ಸ್ನಾನಕ್ಕೆಂದು ಬಂದಿದ್ದ ಅರ್ಜುನನನ್ನು ಕಂಡಳು. ಇಬ್ಬರಲ್ಲೂ ಪರಸ್ಪರ ಪ್ರೇಮಾಂಕುರವಾಯಿತು. ಉಲೂಪಿಯ ಅಪ್ಪ ಕೌರವ್ಯ ನಾಗರಾಜ. ಐರಾವತ ಕುಲೇಜಾತ ಕೌರವೋ ನಾಮ ಪನ್ನಗಃ. ಅವಳಿಗೆ ಈ ಮೊದಲೇ ಒಬ್ಬ ನಾಗನೊಂದಿಗೆ ಮದುವೆಯಾಗಿತ್ತು. ಆದರೆ ನಾಗಕುಲ ವೈರಿಯಾದ ಗರುಡನು ಈಕೆಯ ಗಂಡನನ್ನು ಕೊಂದು ಹಾಕಿದ್ದ. ಸಂತಾನಹೀನೆಯಾಗಿ ಕೊರಗುತ್ತಿದ್ದ ಉಲೂಪಿಗೆ ಅರ್ಜುನನನ್ನು ಮದುವೆಯಾಗುವ ಮನಸ್ಸು. ಆದರೆ ತಾನು ತೀರ್ಥಯಾತ್ರೆಗೆ ಬಂದಿರುವುದರಿಂದ ಒಂದು ವರ್ಷ ಬ್ರಹ್ಮಚಾರಿಯಾಗಿ ಇರಬೇಕಾಗಿದೆ ಎಂದು ಅರ್ಜುನನ ಹೇಳಿಕೆ. ಉಲೂಪಿ ಪರಮ ಸುಂದರಿಯೇ ಅಲ್ಲದೆ ಮನವೊಲಿಸುವ ಮಾತುಗಾರಳೂ ಆಗಿದ್ದುದರಿಂದ ಅರ್ಜುನನು ಅವಳ ರೂಪದ ಮತ್ತು ಮಾತಿನ ಬಲೆಗೆ ಸಿಕ್ಕದೆ ತಪ್ಪಿಸಿಕೊಳ್ಳುವಂತಿರಲಿಲ್ಲ. ಮಾತಾಡುತ್ತಲೇ ಉಲೂಪಿಯು ಅರ್ಜುನನಿಗೆ ತಿಳಿಯದಂತೆ ನಾಗಲೋಕಕ್ಕೆ ಕರೆದುಕೊಂಡು ಹೋಗಿ ತನ್ನ ಹರ್ಮವನ್ನು ಸೇರಿದಳು. ಅರ್ಜುನನ ವಾದಗಳನ್ನು ತಳ್ಳಿಹಾಕಿ ತನ್ನನ್ನು ಮದುವೆಯಾಗುವಂತೆ ಬೇಡಿಕೊಂಡಳು. ಅವಳನ್ನು ಮದುವೆಯಾಗಿ ಸ್ವಲ್ಪ ಕಾಲವಿದ್ದು ಅರ್ಜುನ ತನ್ನ ಪ್ರಯಾಣವನ್ನು ಮುಂದುವರಿಸಿದ. ನಾಗಕುಲದ ಈ ಕನ್ಯೆ ಮತ್ತು ಅರ್ಜುನರ ಸಮಾಗಮದ ಫಲವಾಗಿ ಇರಾವಂತ ಎಂಬ ಮಗ ಹುಟ್ಟಿದನಷ್ಟೆ. ಉಲೂಪಿ ಮಗನ ಪೋಷಕಿ ಪಾಲಕಿಯಾಗಿ ತನ್ನ ತವರು ಮನೆಯಲ್ಲೇ ಉಳಿದುಕೊಂಡಳೇ ಹೊರತು ಮತ್ತೆ ಗಂಡನನ್ನು ನೋಡುವ ಪ್ರಯತ್ನ ಮಾಡಲಿಲ್ಲ. ಗಂಡನ ಒಳಿತನ್ನೇ ಬಯಸಿ ನೀರಿನಲ್ಲಿ ನಿನಗೆ ಯಾರಿಂದಲೂ ಅಪಾಯ ಬಾರದು, ನೀನು ಅಜೇಯನಾಗಿರು ಎಂಬ ವರವನ್ನು ಆಕೆ ಅರ್ಜುನನಿಗೆ ನೀಡಿದ್ದಳು. ಮುಂದೆ ತಂದೆಯ ಮರಣಾನಂತರ ಉಲೂಪಿ ಸಾಮ್ರಾಜ್ಯದಲ್ಲಿ ಎಲ್ಲರ ವಿಶ್ವಾಸ ಗೌರವಗಳಿಗೆ ಪಾತ್ರಳಾಗಿದ್ದಳೆಂದು ಮಹಾಭಾರತ ಹೇಳುತ್ತದೆ. ಮಹಾಭಾರತ ಯುದ್ಧದಲ್ಲಿ ತನ್ನ ಪತಿಗೆ ಶ್ರೇಯಸ್ಸನ್ನು ಬಯಸಿ ಸೇನೆಯನ್ನು ಮಗ ಇರಾವತನನ್ನು ಅರ್ಜುನನ ಬಳಿಗೆ ಕಳುಹಿಸಿಕೊಟ್ಟ ಕೀರ್ತಿ ಉಲೂಪಿಗೆ ಸಲ್ಲುತ್ತದೆ. ಅರ್ಜುನನ ಇನ್ನೊಬ್ಬಳು ಪತ್ನಿಯಾದ ಚಿತ್ರಾಂಗದೆಯೊಂದಿಗೆ ಇವಳ ಸ್ನೇಹ ತುಂಬ ಆಪ್ತವಾಗಿತ್ತು. ಆದುದರಿಂದ ಬಭ್ರುವಾಹನ ಎಂಬ ಮಗನೇ ತಂದೆ ಅರ್ಜುನನನ್ನು ಕೊಂದಾಗ ಚಿತ್ರಾಂಗದೆಯ ದುಃಖವನ್ನು ಶಮನಗೊಳಿಸಲು ಉಲೂಪಿ ಸಂಜೀವನ ಮಣಿಯನ್ನು ತರಿಸಿ ಗಂಡನನ್ನು ಬದುಕಿಸಿಕೊಟ್ಟು ಚಿತ್ರಾಂಗದೆಗೆ ಸಂತೋಷವಾಗುವಂತೆ ಮಾಡಿದಳು. ಹಾಗೆ ನೋಡಿದರೆ ಉಲೂಪಿ ಅರ್ಜುನನೊಂದಿಗೆ ಸರಿಯಾಗಿ ಸಂಸಾರ ಮಾಡಲೇ ಇಲ್ಲ. ಆದರೆ ಆಶ್ರಮವಾಸ ಪರ್ವದಲ್ಲಿ ಅರ್ಜುನಾದಿಗಳು ಮಹಾಪ್ರಸ್ಥಾನವನ್ನು ಆರಂಭಿಸಿದಾಗ ಈಕೆ ಬದುಕಿನಲ್ಲಿ ಆಸಕ್ತಿ ಕಳೆದುಕೊಂಡು ಗಂಗಾನದಿಯಲ್ಲಿ ಮುಳುಗಿ ಜೀವ ಕಳೆದುಕೊಂಡದ್ದು ಅವಳ ಪ್ರೀತಿಯ ಆಳವನ್ನು ತಿಳಿಸುವಂಥ ಘಟನೆಯಾಗಿದೆ. ಇವಿಷ್ಟು ಉಲೂಪಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.